ನಮಸ್ಕಾರ, chakravyuh ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂತ ಹೇಳಿದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮರುಭೂಮಿಯಲ್ಲಿ ಓಯಸಿಸ್ ಸಿಗ್ದಂಗೆ congress ಜೊತೆ ಫೈನಲಿ ಒಂದು ಮೈತ್ರಿ ಆದ್ರೂ ಉಳ್ಕೊಳ್ತು. ಅಖಿಲೇಶ್ ಕಾಲಿಗೆ ಬಿದ್ದು ಕೇಳ್ಕೊಂಡು ಯೋಗಿ ನಾಡಲ್ಲಿ ಮೈತ್ರಿಯನ್ನೇನೋ ಪ್ರಿಯಾಂಕಾ ಮೇಡಮ್ ಉಳಿಸ್ಕೊಂಡಿದ್ದಾರೆ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಕೈಕೊಟ್ರು, ಪಶ್ಚಿಮ ಬಂಗಾಳದಲ್ಲಿ ದೀದಿಯೂ ಕೈ ಬಿಟ್ಟೋದ್ರು, ಪಂಜಾಬ್, ದೆಹಲಿಯಲ್ಲಿ aap ಜೊತೆ ಸೀಟ್ ಹಂಚಿಕೆಯು ಆಗಿ ಹೋಗೋ ಮಾತಲ್ಲ ಬಿಡಿ. ಅಲ್ಲಿಗೆ ಅವತ್ತು ಒಟ್ಟಿಗೆ ನಿಂತು ಕೈ ಎತ್ತಿದವರೆಲ್ಲ ಕೈ ಕೊಟ್ಟೇ ಹೋದಂಗಾಯ್ತು. 5 ರಾಜ್ಯದಲ್ಲಿ ಮೈತ್ರಿ ಫೇಲ್ ಆದ ನಂತರ ಕೊನೆಯಲ್ಲೊಂದು ಸಕ್ಸಸ್ ಆಗಿದೆ, ಅದು ಉತ್ತರ ಪ್ರದೇಶದಲ್ಲಿ. ರಾಜಕೀಯದಲ್ಲಿ ಒಂದು ಮಾತಿದೆ, ಉತ್ತರ ಪ್ರದೇಶ ಗೆದ್ರೆ ಲೋಕಸಮರ ಗೆದ್ದ ಹಾಗೆ ಅಂತ. ಯಾಕಂದ್ರೆ ಯುಪಿ ಅತ್ಯಂತ ದೊಡ್ಡ ರಾಜ್ಯ, ಅಲ್ಲಿರೋದು 80 ಲೋಕಸಭಾ ಕ್ಷೇತ್ರಗಳು. ಹೀಗಾಗಿ ಪ್ರತಿ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲಾ ಪಾರ್ಟಿಗಳು ಯುಪಿ ಮೇಲೆ ಕಣ್ಣಿಟ್ಟಿರ್ತಾರೆ. ಯುಪಿಯಲ್ಲಿ congress ಹಾಗೂ ಸಮಾಜವಾದಿ ಪಾರ್ಟಿ ಮೈತ್ರಿ ಮಾಡ್ಕೊಂಡಿತ್ತು. ಆದ್ರೆ ಸೀಟು ಹಂಚಿಕೆ ಬಗ್ಗೆ ಗೊಂದಲ ಮಾತ್ರ ಹಾಗೇ ಇತ್ತು. ಈಗ ಅದಕ್ಕೊಂದು ತೆರೆ ಬಿದ್ದಿದೆ. ಏಕ್ ತೇರಾ ಏಕ್ ಮೇರಾ, ದೋ ತೇರಾ ದೋ ಮೇರಾ ಅಂದಂಗೆ akhileshyadav ಸೀಟ್ ಹಂಚಿಕೆ ಮಾಡ್ಕೊಂಡಿದ್ದಾರೆ.
एक तेरा एक मेरा, दो तेरा दो मेरा, तीन तेरा
बराबर
तीन मेरा, 50-50 बराबर है।
बराबर बराबर, okay, very happy, no cheating.
Everything okay, happy, no cheating. भाई अगर चीटिंग लगता है तो कैलकुलेटर ये कैलकुलेट कर ले भाई।
ಒಟ್ಟು ಯುಪಿಯಲ್ಲಿ 80 ಕ್ಷೇತ್ರಗಳಿವೆ. ಅದರಲ್ಲಿ ಸಮಾಜವಾದಿ 63 ಕ್ಷೇತ್ರವನ್ನ ಇಟ್ಕೊಂಡು 17 ಕ್ಷೇತ್ರವನ್ನ congressಗೆ ಬಿಟ್ಟು ಕೊಡೋಕೆ ಒಪ್ಕೊಂಡಿದೆ. congressಗೆ ಬೇರೆ ದಿಕ್ಕು ಇಲ್ಲ. akhileshyadav ಈ ಸೂತ್ರಕ್ಕೆ ಒಪ್ಕೊಳ್ಳೋದಾದ್ರೆ ಒಪ್ಕೊಳ್ಳಿ, ಇಲ್ಲ ಬೇಡ. ಹೀಗಂದಾಗ ಪಾಪ ಪ್ರಿಯಾಂಕಾ ವಾದ್ರಾ ಅಖಿಲೇಶ್ ಯಾದವ್ಗೆ ಕರೆ ಮಾಡಿ ಡೀಲ್ ಓಕೆ ಮಾಡ್ಕೊಂಡಿದ್ದಾರೆ. ಪಾಪ ಮುಜುಗರಕ್ಕೆ ಈಡಾದ ರಾಹುಲ್ ಗಾಂಧಿ ಸೀದಾ ಲಂಡನ್ಗೆ ಹೊರಟಿದ್ದಾರೆ. ಮಾರ್ಚ್ 2ರಿಂದ 5ರವರೆಗೂ ಲಂಡನ್ನಲ್ಲಿ ಪ್ರವಾಸದಲ್ಲಿ ಇರ್ತಾರೆ. ಪ್ರಿಯಾಂಕಾ ಹಾಗೂ ಅಖಿಲೇಶ್ ನಡುವೆ ಇಲ್ಲಿ ಬಹಳ ಚೌಕಾಸಿ ಅಂತೂ ಆಗಿದೆ.
congress ಮೊದಲು ಸಮಾಜವಾದಿ ಪಾರ್ಟಿ ಹತ್ರ ಕೇಳಿದ್ದು 40 ಸೀಟನ್ನ, 80ರಲ್ಲಿ 40 ನಿಮಗೆ, 40 ನಮಗೆ ಅಂತ. ಆದ್ರೆ ಅಖಿಲೇಶ್ ಸೇಮ್ ಏಕ್ ತೇರಾ ಏಕ್ ಮೇರಾ, ದೋ ತೇರಾ ದೋ ಮೇರಾ ಅಂತ ಡೀಲ್ ಮಾಡ್ಕೊಂಡಿದ್ದಾರೆ. congress ಗೆ ಬೇರೆ ಆಪ್ಷನ್ ಖಂಡಿತ ಇಲ್ಲ, ಅನಿವಾರ್ಯವಾಗಿ ಒಪ್ಕೊಳ್ಳೇಬೇಕು. ಯಾಕಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಹೀಗೆ ಮಾಡಿ ಮೈತ್ರಿ ಕಳ್ಕೊಂಡಿದ್ದಾರೆ. ಹಾಗೆ ನೋಡಿದ್ರೆ congress ಗೆ ಪಶ್ಚಿಮ ಬಂಗಾಳದಲ್ಲಿ ಮೈತ್ರಿ ಲಾಭನೂ ಆಗ್ತಾ ಇರಲಿಲ್ಲ. congress ಗೆ ದೀದಿ ರಾಜ್ಯದಲ್ಲಿರೋದು ಕೇವಲ 5.5% ವೋಟ್ ಶೇರಿಂಗ್. ಅದೇ ಮಮತಾ ಬ್ಯಾನರ್ಜಿಗೆ 45-46% ಮತಗಳು ಬರ್ತವೆ. ಸೊ ಮೈತ್ರಿಯಿಂದ ಏನೂ ಚೇಂಜಸ್ ಆಗಲ್ಲ ಬಿಡಿ. ಹಾಗೆ ನೋಡಿದ್ರೆ ಮಮತಾ ಬ್ಯಾನರ್ಜಿಗೆ ಸ್ವಲ್ಪ ಲಾಭ ಆಗ್ತಿತ್ತೇನೋ. ಆಂಟಿ TMC ವೋಟ್ಗಳು congress ಗೆ ಹೋದ್ರೆ ಬಿಜೆಪಿಯನ್ನ ತಡಿಬಹುದಿತ್ತು. ಇನ್ನು ಯುಪಿಯಲ್ಲಿ congress ನದ್ದು 6.5% ವೋಟ್ ಶೇರಿಂಗ್ ಇದೆ. ಅಖಿಲೇಶ್ ಯಾದವ್ದು 21-22% ಇದೆ. ಯುಪಿಯಲ್ಲಿ ಹೆಚ್ಚು ಸೀಟ್ಗಳನ್ನ ಗೆಲ್ಲಬೇಕು ಅಂದ್ರೆ ಮಿನಿಮಮ್ 35-36% ವೋಟ್ ಪಡಿಬೇಕಾಗತ್ತೆ. ಸೊ ಇಬ್ರು ಮೈತ್ರಿ ಮಾಡ್ಕೊಂಡ್ರೇನೆ ಲಾಭ. akhileshyadav ಯಾದವ ಸಮುದಾಯದ ವೋಟ್ಗಳನ್ನ ಪಡೆದ್ರೆ congress ಮುಸ್ಲಿಮರ ವೋಟ್ಗಳನ್ನ ಪಡ್ಕೊಳ್ಳುತ್ತೆ. ಹಿಂಗಿರ್ಬೇಕಾದ್ರೆ congress ಹಾಗೂ SP ಬೇರೆ ಬೇರೆಯಾಗಿ ಚುನಾವಣೆ ಎದುರಿಸಿದ್ರೆ ಮುಸ್ಲಿಮರ ವೋಟ್ ಡಿವೈಡ್ ಆಗತ್ತೆ, ಆಗದು ಬಿಜೆಪಿಗೆ ಲಾಭ. ಆ ಕಾರಣಕ್ಕೆ ಇಬ್ಬರಿಗೂ ಮೈತ್ರಿ ಅನಿವಾರ್ಯ. ಅದಕ್ಕೆ congress 40 ಅಲ್ಲದೇ ಇದ್ರೂ ಪರವಾಗಿಲ್ಲ, 17 ಆದ್ರೂ ಓಕೆ ಅಂತ ಒಪ್ಕೊಂಡಿದೆ. congress ಪರಿಸ್ಥಿತಿ ಹೇಗಾಗಿದೆ ನೋಡಿ. ತಲೆ ತಲೆಮಾರಿನಿಂದ ಉತ್ತರ ಪ್ರದೇಶದಲ್ಲಿ ಹೋಲ್ಡ್ ಇಟ್ಕೊಂಡಿದ್ದ ಪಕ್ಷ ಇವತ್ತು 17 ಸೀಟ್ಗೆ ಭಿಕ್ಷೆ ಬೇಡಬೇಕಾಗಿದೆ. ಇದಕ್ಕೆಲ್ಲ ಕಾರಣ ಮೋದಿ ಹಾಗೂ ಯೋಗಿ. 2007ರಲ್ಲಿ mayavathi ಯುಪಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಗೆದ್ದಿದ್ರು. ಹಾತಿ ನಹಿ ಹೇ ಗಣೇಶ್ ಹೇ ಬ್ರಹ್ಮ ವಿಷ್ಣು ಮಹೇಶ್ವರ್ ಹೇ ಅಂತ ಬ್ರಾಹ್ಮಣರು ರಜಪೂತರ ಮತವನ್ನ ಸೆಳ್ಕೊಂಡು ಗೆಲುವು ಸಾಧಿಸಿದ್ರು. ಹಿಂದೆ 1991-92ರ ನಂತರ ಯುಪಿಯಲ್ಲಿ ಸಮ್ಮಿಶ್ರ ಸರ್ಕಾರ ಆಗಿದ್ದೇ ಜಾಸ್ತಿ. mayavathi ಮುಲಾಯಂ ಸಿಂಗ್ ಸರ್ಕಾರ ಮಾಡಿದ್ದಾರೆ. mayavathi ಬಿಜೆಪಿ ಜೊತೆಯೂ ಸೇರಿ ಅಧಿಕಾರ ನಡೆಸಿದ್ದಾರೆ. 2012ರಲ್ಲಿ ಸಮಾಜವಾದಿಯ ಯುವರಾಜ akhileshyadav ಕೂಡ ಸರ್ಕಾರ ಮಾಡಿದ್ದಾರೆ. ಆದರೆ 2014ರಲ್ಲಿ ಮೋದಿ ಹಾಗೂ ಗುಜರಾತ್ನ ಯುಪಿ ಮಾಡೆಲ್ ಹವಾ ಜೋರಾಯಿತು. ಆಗ ಯುಪಿ ಜನರಲ್ಲಿ ಒಂದು ಆಸೆ ಶುರುವಾಯಿತು. ಹಾಳು ಕೊಂಪೆಯಾಗಿದ್ದ ಯುಪಿ ಜನರಿಗೆ ಮೋದಿ ಭರವಸೆಯಾಗಿ ಕಾಣಿಸ್ತಾರೆ. ಅದು 2014ರ ಲೋಕಸಭಾ ಚುನಾವಣೆ ಮೇಲೆ ದೊಡ್ಡ ಇಂಪ್ಯಾಕ್ಟ್ ಆಗತ್ತೆ.
ಅದೇ ಕಾರಣಕ್ಕೆ 2014ರಲ್ಲಿ ಮೋದಿಗೆ ದೊಡ್ಡ ಗೆಲುವು ಸಿಕ್ತು. ನಂತರವೇ ಉತ್ತರ ಪ್ರದೇಶದಲ್ಲಿ ಬದಲಾವಣೆ ಪರ್ವ ಶುರುವಾಗಿದ್ದು. yogiadityanath ಎರಡೆರಡು ಬಾರಿ ಸಿಎಂ ಆದ್ರು. ಅಭಿವೃದ್ಧಿ ಅನ್ನೋದೇ ಗೊತ್ತಿಲ್ಲದ ರಾಜ್ಯವನ್ನ ಮಾದರಿ ರಾಜ್ಯ ಆಗಿ ಮಾಡ್ತಾರೆ. ಅದರ ಎಫೆಕ್ಟ್ ಹೇಗಿದೆ ಅಂದ್ರೆ, ಗಾಂಧಿ ಕುಟುಂಬ ಗಂಟು ಮೂಟೆ ಕಟ್ಕೊಂಡು ಯುಪಿ ಬಿಟ್ಟು ಹೊರಟಿದೆ. ಈ ಸಲವು ಏನೇ ಮೈತ್ರಿ ಮಾಡ್ಕೊಂಡ್ರು ಕೂಡ ವರ್ಕೌಟ್ ಆಗೋದು ಕಷ್ಟವೇ. ಅಬ್ ಕಿ ಬಾರ್ NDA 400 ಪಾರ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.